ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಂವಿಧಾನವನ್ನು ನಮಗೆ ನಾವು ಸಮರ್ಪಿಸಿಕೊಂಡ ದಿನ. ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತು ಸಂವಿಧಾನಕ್ಕೆ ಅನು ಅನುಷ್ಠಾನ ಬಂದ ದಿನ. ಮತ್ತು ಇವತ್ತು ಈ ದಿನವನ್ನು ನಾವು ಗಣರಾಜ್ಯೋತ್ಸವವಾಗಿ ಸಮೇತ ಆಚರಣೆ ಮಾಡ್ತೀವಿ. ಸಂವಿಧಾನ ಅನುಷ್ಠಾನಕ್ಕೆ ಬಂದು ಒಂದು ವರ್ಷ ಕೆಲವೇ ತಿಂಗಳಿನಲ್ಲಿ ಮೊದಲನೇ ತಿದ್ದುಪಡಿ ಮಾಡಲಾಗುತ್ತೆ. ಮೊದಲನೇ ತಿದ್ದುಪಡಿನಲ್ಲಿ ಮೂಲಭೂತವಾಗಿ ನಾಲ್ಕು ಭಾಗಗಳಿವೆ. ಮೂಲಭೂತ ಹಕ್ಕುಗಳಲ್ಲಿ ಒಂದು ಹಕ್ಕು ಮಾತನಾಡುವ ಹಕ್ಕು. ಬಟ್ ಯಾರ್ಯಾರು ಹೆಂಗೆಂಗೋ ಮಾತಾಡ್ಬಿಟ್ರೆ ನಾನು ನಿನ್ನ ಕೊಲೆ ಮಾಡ್ಬಿಡ್ತೀನಿ, ಗಾಂಧೀಜಿ ಕೆಟ್ಟವರು, ಈ ಥರ ಎಲ್ಲ ಮಾತಾಡ್ಬಿಟ್ರೆ ಪಬ್ಲಿಕ್ಕಲ್ಲಿ, ಇಲ್ಲ ಇಲ್ಲ ಆ ಥರ ಎಲ್ಲ ಮಾತಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಮೂಲಭೂತ ಹಕ್ಕು ಮಾತನಾಡುವುದು ಮೂಲಭೂತ ಹಕ್ಕಾಗಿದ್ರೂ ಸಹಿತ ಅದು ಅದಕ್ಕೊಂದು ಬ್ರಾಕೆಟ್ ಕೊಡ್ಲಾಗುತ್ತೆ. ಏನೇನೋ ಹೇಗೇಗೋ ಅಸಂ ಅಸಂವಿಧಾನಿಕವಾಗಿ ಮಾತನಾಡುವ ಹಾಗಿಲ್ಲ ಅಂತ ಒಂದು ಬ್ರಾಕೆಟ್ ಕೊಡ್ಲಾಗುತ್ತೆ. ಅದಾದ ಮೇಲೆ ಆಸ್ತಿಯ ಹಕ್ಕು. ಆಗ ಜಮೀನ್ದಾರರು ಇರ್ತಾರೆ, ಎಕರೆಗಟ್ಟಲೆ ಜಾಗ ಅವ್ರದ್ದು. ಸರ್ಕಾರ ಅವರ ಜಾಗವನ್ನು ವಶಪಡಿಸಿಕೊಳ್ಳಿಕ್ಕೆ ಹೋದಾಗ ಅವರು ಸುಪ್ರೀಂ ಕೋರ್ಟ್ ಮೆಟ್ಲೇ ಇರ್ತಾರೆ. ಸಂವಿಧಾನದ ಪ್ರಕಾರವಾಗಿ ಆಸ್ತಿಯ ಹಕ್ಕು ನಮ್ದು, ಸರ್ಕಾರಕ್ಕೆ ನಾನು ಕೊಡಲ್ಲ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಆಸ್ತಿಯ ಹಕ್ಕನ್ನ ಮೂಲಭೂತ ಹಕ್ಕುಗಳಿಂದ ತೆಗೆದು ಸಾಂವಿಧಾನಿಕ ಹಕ್ಕು ಅಂತ ಕೊಡ್ಲಾಗತ್ತೆ. ಸೊ ಆಸ್ತಿ ಇವತ್ತು ಸರ್ಕಾರ ನಮಗೆ ಕೊಟ್ಟಿರುವಂತ ಒಂದು ಲೀಸ್ ಅಂತ ಅನ್ಕೋಬಹುದು ನಾವು. ಬಟ್ ಇಲ್ಲಿನ ಎಲ್ಲ ಜಾಗ, ಆಸ್ತಿ, ಪ್ರತಿಯೊಂದು ಹಕ್ಕು ಸರ್ಕಾರದ ಕೈಯಲ್ಲೇ ಇರ್ತದೆ. ಸೊ ಈ ತರದಲ್ಲಿ ಒಂದು ಚಿಕ್ಕ ಬದಲಾವಣೆಯನ್ನ ಮಾಡಲಾಗ್ತದೆ ಸಂವಿಧಾನದಲ್ಲಿ. ಅದಾದ್ಮೇಲೆ ಈಕ್ವಾಲಿಟಿ ಬಿಫೋರ್ ಲಾ ಅಂತ ಹೇಳ್ತೀವಿ. ಅಂದ್ರೆ ಸಂವಿಧಾನದ ಮುಂದೆ, ಕಾನೂನಿನ ಮುಂದೆ ನಾವೆಲ್ಲರೂ ಸಮಾನರು ಅಂತ. ಆದ್ರೆ ಭಾರತ ವೈವಿಧ್ಯಮಯವಾದಂಥ ದೇಶ. ಇಲ್ಲಿ ಪರಿಶಿಷ್ಟ ಜನರಿದ್ರು, ಬುಡಕಟ್ಟು ಜನಾಂಗಗಳಿದ್ವು, ಅವ್ರನ್ನೂ ಸಹಿತ ಸಮಸ್ತರಕ್ಕೆ ತರಲು ಬೇಕಾದಂತ ಕೆಲವು ವಿಶೇಷ ಸೌಲಭ್ಯವನ್ನು ಕೊಡಬೇಕಾಗ್ತದೆ. ಇಲ್ಲಾಂದ್ರೆ ಅವ್ರು ಸಮಸ್ತರಕ್ಕೆ ಬರಲ್ಲ. ಆ ಒಂದು ವಿಶೇಷ ಸೌಲಭ್ಯವನ್ನು ಕೊಡ್ಲಿಕ್ಕೆಗೋಸ್ಕರ ಈಕ್ವಾಲಿಟಿ ಆಫ್ ಬಿಫೋರ್ ಲಾ, ಸಂವಿಧಾನದ ಮುಂದೆ, ಕಾನೂನಿನ ಮುಂದೆ ಸಮಾನರು ಅನ್ನೋದಕ್ಕೂ ಸಹಿತ ಒಂದಿಷ್ಟು ಬದಲಾವಣೆಗಳನ್ನ ಮಾಡಲಾಗ್ತದೆ. ಇದಾದ ಮೇಲೆ ಶೆಡ್ಯೂಲ್ ನೈನ್ ಅನ್ನ ಹೊಸದಾಗಿ ಅಳವಡಿಸಲಾಗುತ್ತೆ. ಹೊಸ ವೇಳಾಪಟ್ಟಿಯನ್ನು ಅಲ್ಲಿ ತನಕ ಎಂಟೇ ಶೆಡ್ಯೂಲ್ ಇದ್ವು, ಒಂಬತ್ತನೇ ಶೆಡ್ಯೂಲ್ನ ಅಳವಡಿಸಲಾಗ್ತದೆ. ಒಂಬತ್ತನೇ ಶೆಡ್ಯೂಲ್ದು ವಿಶೇಷ ಏನಂದ್ರೆ, ನೀವು ಒಂಬತ್ತನೇ ಶೆಡ್ಯೂಲ್ ಅಲ್ಲಿ ಯಾವ ಯಾವ ವಿಷಯಗಳಿರ್ತಾವಲ್ಲ ಅವನ್ನ ಸುಪ್ರೀಂ ಕೋರ್ಟ್ ನಲ್ಲಿ ನೀವು ಕ್ವಶನ್ ಮಾಡಕ್ ಬರಲ್ಲ, ನೀವು ಪ್ರಶ್ನಿಸಕ್ ಬರಲ್ಲ ಅಂತ. ಉದಾಹರಣೆಗೆ ಆಸ್ತಿಯ ಹಕ್ಕು. ಸೊ ಎಷ್ಟೊಂದು ನಮ್ಮ ಜಮೀನ್ದಾರ ಇರ್ತಾರೆ, ಸರ್ಕಾರ ಮಟ್ಟುಗೋಲು ಹಾಕೊಳ್ಳುತ್ತೆ, ಜಮೀನ್ದಾರರು ಕೋರ್ಟಿಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಹೋದಾಗ ಅವ್ನು ಸುಪ್ರೀಂ ಕೋರ್ಟ್ ಅಲ್ಲಿ ಇಲ್ಲಪ್ಪ ಇದೆ ಈ ತರ ಆಲ್ರೆಡಿ ಕೇಸ್ ಆಗಿದೆ, ನೀನ್ ಕೇಸ್ ಹಾಕ್ಲಿಕ್ಕೆ ಬರಲ್ಲ, ಈ ಜಾಗ ಗೌರ್ಮೆಂಟ್ ಸೇರಿದ್ದು ತಗೋಬಹುದು ಅಂತ ಸರ್ಕಾರ ಆರ್ಡರ್, ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ ಅಂದ್ಕೊಳ್ಳಿ. ಆದ್ರೆ ಅಲ್ಲಿ ಟೈಮ್ ಲ್ಯಾಪ್ಸ್ ಆಗಿರುತ್ತೆ, ಅಲ್ಲಿ ಸಮಯ ವೇಸ್ಟ್ ಆಗುತ್ತೆ, ಸಮಯ ವ್ಯರ್ಥ ಆಗ್ತದೆ.
ಓಕೆ, ಅದು ಸಂವಿಧಾನಾತ್ಮಕ ನಾವು ತಗೊಂಡಿದ್ರು ಸಮೇತ ಅವ್ನು ಕೇಸ್ ಹಾಕ್ತಾನೆ. ಕೇಸ್ ಹಾಕಿದಾಗ ಅನ್ನೆಸೆಸರಿ ಕೋರ್ಟ್ ಸ್ಟೇ ಆರ್ಡರ್ ಕೊಡುತ್ತೆ, ಸ್ಟೇ ಆರ್ಡರ್ ಹೋಲ್ಡ್ ಆನ್ ಆಗುತ್ತೆ. ಸೊ ಡೆವಲಪ್ಮೆಂಟ್, ಅಭಿವೃದ್ಧಿ ಕಾರ್ಯಗಳು ನಿಲ್ತವೆ. ಸೊ ಆ ಥರ ದೇಶದ ಅಭಿವೃದ್ಧಿ ಕಾರ್ಯಗಳು ನಿಧಾನವಾಗದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಶೆಡ್ಯೂಲ್ ನೈನ್ ಅಂತ ತಂದು ಅಲ್ಲಿ ಆ, ಸರ್ವೋಚ್ಚ ನ್ಯಾಯದಲ್ಲಿ ಪ್ರಶ್ನೆ ಮಾಡಬಾರ್ದು ಅನ್ನತಂತಹ ಕೆಲವೊಂದು ವಿಷಯಗಳನ್ನ ಅಲ್ಲಿ ಪಟ್ಟಿ ಮಾಡಲಾಗ್ತದೆ. ಈ ಮೊದಲನೇ ತಿದ್ದುಪಡಿ ಇತ್ತಲ್ಲ, ಇದು ಸಂವಿಧಾನದ ಆಶಯಗಳಿಗೆ ಪೂರಕವಾಗಿದ್ದಂಥ ತಿದ್ದುಪಡಿ. ಸಂವಿಧಾನದ ಭಾರತೀಯದ ಸಂವಿಧಾನದ ಮೂಲ ರಚನೆ, ಮೂಲ ಸ್ವರೂಪಕ್ಕೆ ಅನುಗುಣವಾಗಿದ್ದಂಥ ತಿದ್ದುಪಡಿ.